ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಇವತ್ತಿನ ವಿಡಿಯೋದಲ್ಲಿ ಹೊರಗೆ ಬಂದಿದ್ದೀವಿ, because ನಾನು ಐ ಟೆಸ್ಟ್ನ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಲೆನ್ಸ್ ಕಾರ್ಟ್ಗೆ ಬಂದ್ವಿ. ಆ್ಯಂಡ್ ಬರ್ತಿದ್ದಂಗೆ ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಒಂದಷ್ಟು ಫ್ರೇಮ್ನ ಕೂಡ ವೇರ್ ಮಾಡಿ ಟ್ರೈ ಮಾಡಿ ನೋಡ್ತಾ ಇದ್ದೆ. ಆ್ಯಂಡ್ ಜೊತೆಗೆ ನನ್ನ ಮಗನೂ ಕೂಡ ಅಲ್ಲಿರೋ ಬರೋ ಸ್ಪೆಕ್ಸ್ ಎಲ್ಲ ಹಾಕಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ಮಮ್ಮ ಅಂತ ಹೇಳಿ ಅವನು ಕೂಡ ಟ್ರೈ ಮಾಡ್ತಾ ಇದ್ದ, ನೋಡ್ಬೋದು ನೀವು ಕೂಡ. ಆ್ಯಂಡ್ ಹಾಗೆ ನನಗೆ ಒಂದು ಎರಡು ಮೂರು ಇಷ್ಟ ಆಯಿತು ಪ್ಯಾಟ್ರನ್ನು. ಬಟ್ I check ಮಾಡಿಸಿದ್ಮೇಲೆ ಅದು ಡಿಪೆಂಡ್ ಆನ್ ಲೆನ್ಸ್ ಮೇಲೆ ಹೋಗುತ್ತೆ, because lens ಏನಾದರೂ ಥಿಕ್ ಆರ್ ತಿನ್ನಾಗಿದ್ರೆ ಅದಕ್ಕೆ ಬೇರೆ ಥರ ಫ್ರೇಮ್ಸ್ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ I checkup ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನು 2 ವರ್ಷದ ಮುಂಚೆ ಒಂದ್ಸಲ I check ಮಾಡಿಸಿದ್ದೆ. ಆವಾಗ ಸ್ಪೆಕ್ಸ್ ಕೊಟ್ಟಿದ್ರು. ಬಟ್ ನಾನು ಮೋಸ್ಟ್ ಆಫ್ the time ಯೂಸೇ ಮಾಡ್ತಾ ಇರಲಿಲ್ಲ. ಯಾವಾಗಾದರೂ ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಹೆಡ್ಏಕ್ ಬರ್ತಾ ಇದೆ, ಸ್ವಲ್ಪ I stress ಅನ್ನಿಸ್ತಿದೆ ಅಂದಾಗ ಮಾತ್ರನೇ ಸ್ಪೆಕ್ಸ್ ಯೂಸ್ ಮಾಡಿ ಇಗ್ನೋರ್ ಮಾಡ್ತಾ ಇದ್ದೆ. ಬಟ್ ಹಾಗಾಗಿ ನಂದು I power ಇನ್ನೂ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ತಲೆನೋವು ಕೂಡ ಬರ್ತಾ ಇತ್ತು. ಸೊ ಹಾಗಾಗಿ ಒಂದು ಸಲ ಚೆಕ್ ಮಾಡಿಸೋಣ ಅಂತ ಹೇಳಿ ಬಂದೆ. ಆ್ಯಂಡ್ ಅವ್ರನ್ನ ಕೇಳಿದೆ, ಏನಕ್ಕೆ ಇಷ್ಟೊಂದು ಪವರ್ ಹೈ ಆಗಿದೆ ಅಂತೇಳಿ. ಅವರು ಕೂಡ ಒಂದಷ್ಟು ಟಿಪ್ಸ್ನ ಕೂಡ ಶೇರ್ ಮಾಡಿದ್ರು. ಆ್ಯಂಡ್ ಇವಾಗ ಐ ಟೆಸ್ಟ್ನ ಕೂಡ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಕಂಪ್ಲೀಟ್ ವಿಡಿಯೋನ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ ಆ್ಯಂಡ್ ಕೂಡಲೇ ನೀವು ಆ ವಿಡಿಯೋನ ನೋಡ್ಬೋದು. ಹಾಗೆ ಇಲ್ಲಿ ಶಾರ್ಟ್ ಸೈಟು ಮತ್ತು ಲಾಂಗ್ ಸೈಟ್ ಎರಡೂ ಕೂಡ ಚೆಕ್ ಮಾಡಿದ್ರು. ನನಗೆ ಶಾರ್ಟ್ ಸೈಟ್ ಪ್ರಾಬ್ಲಮ್ ಎಲ್ಲ ಏನಿಲ್ಲ, ಚೆನ್ನಾಗೆಲ್ಲ ಕಾಣಿಸುತ್ತೆ. ಆ್ಯಂಡ್ ಸ್ವಲ್ಪ ಲಾಂಗ್ ಸೈಟ್ ಪ್ರಾಬ್ಲಮ್ ಅಷ್ಟೇ. ಸೊ ಇದು ಅಷ್ಟೇ, ನಾನು ನೆಗ್ಲಿಜೆನ್ಸಿಯಿಂದ ಮಾಡ್ಕೊಂಡಿದ್ದು ಅಂತ ಅನಿಸುತ್ತೆ ಒಂದೊಂದು ಸಲ. ಬಟ್ ಇನ್ಮೇಲಾದರೂ ನೀಟಾಗಿ ಎಲ್ಲನೂ ಫಾಲೋಅಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೇಗೆ I check ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಜೊತೆಗೆ daily vlog ಕೂಡ ಇರುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸೊ that ನನಗೂ ಗೊತ್ತಾಗುತ್ತೆ ನಿಮಗೆ ಯಾವ ಥರ ವ್ಲಾಗ್ ಇಷ್ಟ ಆಗ್ತಿದೆ ಅಂತ ಹೇಳಿ. ಹಾಗೆ ನಿಮ್ಮ ಒಪಿನಿಯನ್ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆ್ಯಂಡ್ ಇದು next day continuation vlog. So ನಾನಿವತ್ತು ಡಿನ್ನರ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಹಿಂದಿನ ದಿನನೇ ಮಸೊಪ್ಪಿನ ಸೊಪ್ಪಿಗೆ ಸೊಪ್ಪೆಲ್ಲ ತೊಗೊಂಡು ಬಂದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಸಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಒಂದು 10 ಡೇಸೇ ಆಗೋಗಿತ್ತು ನಮ್ಮ ಮನೇಲಿ ಸೊಪ್ಪಿನ ಸಾಂಬಾರು ಮಾಡಿ. ಸೊ ಹಾಗಾಗಿ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಆ್ಯಂಡ್ ಇವಾಗ ತೊಗರಿಬೇಳೆ ಮತ್ತು ನಾನು ಸ್ವಲ್ಪ ಹೆಸರುಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಎರಡೂ ಬೇಳೆನ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಸ್ವಲ್ಪ ಒಂದು 10 ನಿಮಿಷ ನೆನಿಲಿ ಅಂತ ಬಿಟ್ಟಿದ್ದೀನಿ. Because ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಕೂಡ ಸ್ವಲ್ಪ ಸಾಫ್ಟಾಗಿರುತ್ತೆ ನೆಂದು ಅಂತ ಹೇಳಿ ಇವಾಗ ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊಪ್ಪು ಕೂಡ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದಾಗಿದೆ. ಆ್ಯಂಡ್ ಅದಕ್ಕೇ ಅದೇ ಕುಕ್ಕರ್ಗೆ ಇವಾಗ ನಾನು ಒಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಮಾಲ್ ಈರುಳ್ಳಿ ಆ್ಯಂಡ್ ಟೊಮೊಟೊ, ಒಂದು 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ. Because ನಮ್ಮ ಮನೆಯಲ್ಲಿ ಇವತ್ತು ಫಾರಮ್ ಟೊಮೊಟೊ ಇತ್ತು, ಸೊ ಹುಳಿ ಕಮ್ಮಿ ಇರುತ್ತಲ್ಲ, ಸೊ ಹಾಗಾಗಿ ಒಂದು 2 ಟೊಮೊಟೊನ ದೊಡ್ಡ ದೊಡ್ಡದು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದೆ ಅಲ್ವಾ, ಆ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಅನ್ಕೊಬೋದು ಸ್ಮಾಲ್ ಕುಕ್ಕರಲ್ಲಿ ಅದರಲ್ಲೇ ಎಲ್ಲನೂ ಏನು ಡಂಪ್ ಮಾಡ್ತಾಯಿದ್ದೀನಿ ಅಂತ ಹೇಳಿ, ಬಟ್ ಅದು ಸ್ವಲ್ಪ ಬೆಂದಾದಮೇಲೆ ಟೆಕ್ಸ್ಚರ್ ಸರಿ ಹೋಗುತ್ತೆ. ಹಾಗಾಗಿ ಆ್ಯಂಡ್ ಇವಾಗ ಸೊಪ್ಪೆಲ್ಲ ಹಾಕ್ಕೊಂಡಾದಮೇಲೆ ನಾನು ಒಂದು ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಅರಿಶಿನ ಆ್ಯಂಡ್ ಒಂದು ಸ್ವಲ್ಪ ಉಪ್ಪು ಮತ್ತು 1-2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಇದಿಷ್ಟೂ ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ವಿಜಿಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಅದು ಸಾಫ್ಟಾಗಿರುತ್ತೆ. ಆ್ಯಂಡ್ ಇನ್ನೂ ಕೆಲವೊಬ್ಬರು ಫಸ್ಟ್ ಎಲ್ಲನೂ ಒಗ್ಗರಣೆ ಮಾಡಿಕೊಂಡು ಹಾಗೆ ಬೇಳೆ ಎಲ್ಲ ಹಾಕ್ಕೊಂಡು ಒಂದೇ ಸಲ ಕೂಗಿಸ್ಕೊಂಡು ಸಾಂಬಾರು ಥರ ಮಾಡ್ಕೊಳ್ತಾರೆ. ಸೊ ಅದು ಸ್ವಲ್ಪ ಕಡ್ಡಿ ಕಡ್ಡಿ ಥರ, ಅಂದರೆ ಸ್ವಲ್ಪ ರಫಾಗಿ ಸಿಗ್ತಾ ಇರುತ್ತೆ ಸಾಂಬಾರು. ಬಟ್ ನಮಗೆ ಸ್ವಲ್ಪ ಎಲ್ಲನೂ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಆ್ಯಂಡ್ ಹಸ್ಬೆಂಡ್ ಕೂಡ ಇಷ್ಟ ಆಗುತ್ತೆ ಅಂತೇಳಿ ನಾನು ಲಾಸ್ಟಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋದು ಅಥವಾ ಒಂದೊಂದು ಸಲ ಡಿಪೆಂಡ್ಸ್, ಒಂದೊಂದು ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ, ಒಂದೊಂದು ಸಲ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಆ ಥರ ನನಗೆ ಹೆಂಗೆ ಅನಿಸುತ್ತೋ ಆ ಥರ ಒಂದೊಂದು ಸಲ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಕಡೆ ಸ್ವಲ್ಪ ಪಲ್ಯ ಕೂಡ ಮಾಡ್ಕೊಬೇಕಾಗಿತ್ತು. ಮೊನ್ನೆ ಏನು ಯುಗಾದಿ ಹಬ್ಬ ದಿನ ಕಾಳು ನೆನೆಸಿದ್ದೆ, ಅದು ಸ್ವಲ್ಪ ಉಳ್ಕೊಂಡ್ಬಿಟ್ಟಿತ್ತು, ಅದನ್ನು ಕೂಡ ಪಲ್ಯ ಥರ ಮಾಡ್ಕೊಳ್ಳೋಣ ಅಂತೇಳಿ ಆ ಕಡೆ ಇನ್ನೊಂದು ಕಡೆ ಎಲ್ಲನೂ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಬೇಯಿಸ್ಕೊಂಡಿದ್ದ ಸೊಪ್ಪೆಲ್ಲ ಚೆನ್ನಾಗಿ ಬೇಯ್ದಿತ್ತು. ಇವಾಗ ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾತ್ರೆಗೆ ನಾನು ಆಯಿಲು ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಎರಡು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಆನಿಯನ್ ಇದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಇವಾಗ. ಆ್ಯಂಡ್ ಇವಾಗ ಇನ್ನೊಂದು ಕಡೆ ಇವತ್ತು ಸ್ವಲ್ಪ ಟೈಮ್ ಆಗಿದ್ದರಿಂದ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು, ಒಂದು ಮಟ್ಟಿಗೆ ಅದು ಚೆನ್ನಾಗಿ ಗ್ರೈಂಡ್ ಆಗಿರುತ್ತೆ. ಸೊ ನಾನು ಜಸ್ಟ್ ಹಿಂಗೆ ಆನ್ ಮಾಡಿ ಆಫ್ ಮಾಡ್ತೀನಿ. ಇವಾಗ ನಮ್ಮ ಕನ್ಸಿಸ್ಟೆನ್ಸಿಗೆ ಹೇಗೆ ಬೇಕೋ ಆ ಥರ ನೀರನ್ನ ಆ್ಯಡ್ ಮಾಡಿಕೊಂಡು, ಆ್ಯಂಡ್ ನಾನಿಲ್ಲಿ ಇನ್ನೂ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, because ಬೇಯುವಾಗಲೇ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೆ. ಸೊ ಸ್ವಲ್ಪ ಕಮ್ಮಿ ಅನಿಸಿದ್ರೆ ಸ್ವಲ್ಪ ನೋಡಿ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸೊಪ್ಪು ಸಾರು ರೆಡಿ ಆಗಿಬಿಡತ್ತೆ. ಆ್ಯಂಡ್ ಇನ್ನೊಂದು ಕಡೆ ಕ್ಯಾಬಿನೆಟ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಇವಾಗ ಕಿಚನ್ ಕ್ಯಾಬಿನೆಟ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ರುಬ್ಬಿದ್ದ ಜಾರ್ಗಳೆಲ್ಲ ಅವಾಗಿಂದ ಅವಾಗೆ ನಾನು ತೊಳೆದಿಟ್ಕೊಂಡ್ಬಿಡ್ತೀನಿ. ಸೊ ಅವಾಗ ಜಾಸ್ತಿ ಪಾತ್ರೆ ಬೀಳುತ್ತೆ ಅಂತ ಅನ್ಸೋದಿಲ್ಲ. ಆ್ಯಂಡ್ ಇನ್ನೊಂದು ಸ್ವಲ್ಪ ಸಿಂಕಲ್ಲಿ ಇದ್ದಿದ್ದ ಪಾತ್ರೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸಿಂಕ್ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಜಸ್ಟ್ ಇನ್ನೊಂದು ಸೈಡು ಸ್ವಲ್ಪ ಏನು ಕಾಳನ್ನ ಕೂಡ ನೆನೆಸಿ ಇಟ್ಕೊಂಡು ಬೇಯಿಸಿ ಇಟ್ಕೊಂಡಿದ್ದೆ, ಸಾರಿ, ಅದನ್ನು ಕೂಡ ಇವಾಗ ಒಗ್ಗರಣೆ ಮಾಡಿ ರೈಸ್ ಇಟ್ಕೊಂಡ್ರೆ ಇವತ್ತಿನ ಡಿನ್ನರ್ ಮುಗಿಯುತ್ತೆ. ಆ್ಯಂಡ್ ನಾನು ತೋರಿಸ್ತೀನಿ ಏನೇನೆಲ್ಲ ಮಾಡಿದ್ದೆ ಡಿನ್ನರ್ಗೆ ಅಂತ ಹೇಳಿ. ಆ್ಯಂಡ್ ಇಲ್ಲಿ ಒಂದು ಕಡೆ ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೀನಿ. ಆ್ಯಂಡ್ ಆಲ್ರೆಡಿ ರೆಡಿ ಆಯಿತು. ಎಲ್ಲ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಕಡೆ ಸಾಂಬಾರು. ಸೊ ಎಲ್ಲನೂ ರೆಡಿ ಆಯಿತು. ಸೊ ಇವಾಗ ಜಸ್ಟ್ ಡಿನ್ನರ್ ಮಾಡಬೇಕಷ್ಟೇ.
ಇವಾಗ ಇನ್ನು ಹಸ್ಬೆಂಡ್ ಬರಬೇಕು ಆ್ಯಂಡ್ ನನ್ನ ಮಗ ಕೂಡ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ, ಅವನು ಬರಬೇಕು. ಲೈಟ್ ಆಫ್ ಮಾಡಿಟ್ಟಿದ್ದೀನಿ. ಸೊ ಮಧ್ಯಾಹ್ನ ಹೊತ್ತು ಬಿಸಿಲಲ್ವ, ಅದಕ್ಕೆ ಅವನ್ನ ಮಧ್ಯಾಹ್ನ ಟೈಮಲ್ಲಿ ಕಳಿಸಲ್ಲ ನಾನು ಆಟ ಆಡೋಕ್ಕೆ. ಸೊ ಇವಾಗ ಹೋಗಿದ್ದಾನೆ. ಆ್ಯಂಡ್ ಹಸ್ಬೆಂಡು ಕೂಡ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋಗಿದ್ದಾರೆ. ಸೊ ಬಂದಮೇಲೆ ನಾನು ತೋರಿಸ್ತೀನಿ. ಆ್ಯಂಡ್ ಪಾತ್ರೆ ಕೂಡ ಆಲ್ರೆಡಿ ಅಡುಗೆ ಮಾಡ್ಕೊಂಡಂಗೆ ಪಾತ್ರೆ ಕೂಡ ವಾಶ್ ಮಾಡ್ಕೊಂಡ್ಬಿಟ್ಟೆ. ಇನ್ನೇನಿಲ್ಲ, ಬಂದಮೇಲೆ ಊಟ ಮಾಡಿಕೊಂಡು ಊಟ ಮಾಡ್ಕೊಳ್ಬೇಕು. ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಹಾಗೆ. ಮೊನ್ನೆ ನೋಡಿ, ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ಅಂದರೆ ಲೈಕ್ ಅನ್ಲಿಮಿಟೆಡ್ಗೆ ಹೋಗಿದ್ದೆ. ಅಲ್ಲಿ ಒಂದಷ್ಟು ಶಾಪ್ ಮಾಡ್ಕೊಂಡ್ಬಂದಿದ್ದೆ. 3 ದಿನ ಆಯಿತು, ಇನ್ನೂ ಅದನ್ನು ಎತ್ತಿಟ್ಟೇ ಇಲ್ಲ. ಸೊ ಏನೇನು ತೊಗೊಂಡು ಬಂದಿದ್ದೀನಿ ಹಾಗೆ ತೋರಿಸ್ಬಿಡ್ತೀನಿ, ಹಾಗೆ ಎತ್ತಿಟ್ಕೊಳ್ಳೋಕ್ಕೂ ಸರಿಯಾಗುತ್ತೆ. ಸೊ ಇದೊಂದು ಟೀ ಶರ್ಟ್ನ ತೊಗೊಂಡು ಬಂದೆ, ಜಸ್ಟ್ ಫಾರ್ ಡೈಲಿ ವೇರ್, ಚೆನ್ನಾಗಿದೆ. ಆ್ಯಂಡ್ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ. ಪ್ರೈಸು ಕೂಡ ರೀಸನಬಲ್ ಇದೆ, 299 ಅಷ್ಟೇ ಇದು. ಸೊ ಇದೊಂದು ಟೀ ಶರ್ಟ್ನ ತೊಗೊಂಡು ಬಂದೆ. ಆ್ಯಂಡ್ ಇದು ಒಂದು ಟಾಪು, ನಂದು ಒಂದು ಟಾಪ್ ತೊಗೊಂಡ್ಬಿಟ್ಟಿದ್ದೆ, ಬಟ್ ಅದು ಸೈಜ್ ಸ್ವಲ್ಪ ವೇರಿಯೇಷನ್ ಇತ್ತು. ಸೊ ಹಾಗಾಗಿ ಅದನ್ನ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗಿ ಇದನ್ನು ತೊಗೊಂಡು ಬಂದೆ. ಆ್ಯಂಡ್ ಈ ಕಲರು ಅಷ್ಟೇ ಕ್ಯೂಟಾಗಿದೆ, ಒಂಥರ ಎಲ್ಲೋ ವಿತ್ ವೈಟ್, ಎಲ್ಲೋ ಅಂದರೆ ಮಸ್ಟರ್ಡ್ ಎಲ್ಲೋ ವಿತ್ ವೈಟ್ ಇದು ಟಾಪು. ಸೊ ಇದೊಂದು ಎಕ್ಸ್ಚೇಂಜ್, ಇದು ಆ್ಯಕ್ಚುಲಿ ಎಕ್ಸ್ಚೇಂಜು. ಇದೊಂದು ಟಾಪ್ ತೊಗೊಂಡು ಬಂದೆ. ಆ್ಯಂಡ್ ಇದು ಯೆಲ್ಲೋ ಕಲರ್ ಶರ್ಟ್, ಇದು ಜಸ್ಟ್ ಫಾರ್ಮಲ್ ಶರ್ಟ್ ಥರ ಇದೆ. ಜೀನ್ಸ್ ಜೊತೆ ಅಥವಾ ಕ್ರಾಪ್ ಟಾಪ್ ಮೇಲೆಲ್ಲ ಪೇರ್ ಮಾಡ್ಬೋದು. ಸೊ ಈ ಥರ normal yellow with white shirt. And ಇದೊಂದು ಬ್ಯಾಗು ನಾನು ತೊಗೊಳ್ಳೋವಂಥದ್ದೇನು ಇರಲಿಲ್ಲ, ಬಟ್ ಪ್ರೈಸ್ ಕೂಡ ರೀಸನಬಲ್ ಇತ್ತು. ಆ್ಯಂಡ್ ನನ್ನ ಮಗ ಗೊತ್ತಿಲ್ಲ ತೊಗೊಂಡು ಬಂದು ಕೊಟ್ಟ. ಓಕೆ, ಕಲರ್ ಕೂಡ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು, ಕ್ಯೂಟಾಗಿ. ಇಲ್ಲೇ ಎಲ್ಲಾದರೂ ಸಿಂಪಲಾಗಿ ಹೋದಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಜಸ್ಟ್ ಇದು 225 ಅಷ್ಟೇ, ಬಟ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಸೊ ಇವಾಗೆಲ್ಲ ಎತ್ತಿಡಬೇಕು. ಆ್ಯಂಡ್ ಹಸ್ಬೆಂಡ್ ಏನೋ ಬಂದಿಲ್ಲ, ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ಅವ್ರು ಬಂದಮೇಲೆ ಅಗೈನ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನನ್ನ ಮಗ
Come inside. ಯಾಕೆ ಏನೇ ಕಳ್ತಾ ಇರೋದು? ಎಲ್ಲೋಗಿದೆ ಇಷ್ಟೊತ್ತು? ಇಷ್ಟೊತ್ತು ಎಲ್ಲೋಗಿದೆ ಹೇಳು ಫಸ್ಟು, ಅಳ್ಬೇಡ ಹೇಳು. ಎಲ್ಲೋಗಿದ್ದೆ ಇಷ್ಟೊತ್ತು?
ವಾಕಿಂಗ್.
ವಾಕಿಂಗು?
ಹೇಳಿದ್ದೀನಿ
ತಾನೇ ಅಪ್ಪ ಕರೆದಿದ ತಕ್ಷಣ ಬರಬೇಕು, ಹಠ ಮಾಡಬಾರ್ದು ಅಂತ ಹೇಳಿಲ್ವಾ? ಹೇಳು, ಹೇಳಿಲ್ವಾ? ಹಠ ಯಾಕೆ ಮಾಡಿದೆ? ಹಾಕ್ಲಾ ರೂಮಲ್ಲಿ?
ಬೇಡ.
ಹಠ ಏನಕ್ಕೆ ಮಾಡಿದೆ ಹೇಳು?
ನಾನು
ಹತ್ತಿದ್ದೇನಕ್ಕೀಗ? ಕರೆದ್ರೆ ಹತ್ತಿದ್ದೇನಕ್ಕೆ? ಹಾಂ, ಮೊಬೈಲ್ ಟಾರ್ಚ್ ಆಫ್ ಮಾಡು. ಹಲೋ, ನಿನ್ನ ಹತ್ರನೇ ಮಾತಾಡ್ತಾ ಇರೋದು. ಹಾಕು ಚಿನ್ನಿ, ರೂಮ್ಗೆ ಹಾಕು, ರೂಮಲ್ಲಿ ಹಾಕಿ ಕೂಡಾಕಿ ಇವನ್ನ.
ಕರೆದ್ರೆ ತಿರ್ಗಾ ಓಡೋಯ್ತವನೆ. ಹಾಕ್.
ತಾವೆಲ್ಲ ಹೋಗಿದ್ರಿ ಬಾಸ್?
ನಾವು ಬಿಸ್ನೆಸ್ ಮಾಡಕ್ ಹೋಗಿದ್ವಿ.
ಹಾಂ,
ಬಿಸ್ನೆಸ್ ಮೇಲೆ.
ಕತೆ ಎಲ್ಲ ಹೊಡಿಬೇಡ ನೀನು.
ಕೆಲ್ಸದ ಮೇಲೆ ಹೋಗ್ಬಾರ್ದಾ?
ಏನು ಕೆಲ್ಸದ ಮೇಲೆ ಹೋಗ್ಬೇಕು? ಟೈಮ್ ಎಷ್ಟು? 10:30.
10, 11 ಆಗುತ್ತೆ, 12 ಆಗುತ್ತೆ.
ಹ್ಞೂ,
ಫಸ್ಟ್ ಮಗನ ಬುದ್ಧಿ ಕಳ್ಸು.
ಇಬ್ರು ಸರಿಯಾಗಿದ್ದೀರಾ? ಹಾಂ, ಅಪ್ಪ ಮಗ ಇಬ್ರು 10:30ಗೆ ಬಂದವ್ರೆ, ಎಲ್ಲ ಸುತ್ಕೊಂಡು.
ಫಸ್ಟ್ ನಿಮ್ಮ ಮಗನ ಬುದ್ಧಿ ಕಳ್ಸು, ಆಮೇಲೆ ನನ್ಗೆ ಹೇಳು.
ನೋಡ್ರಿ ಇಬ್ರು ಕತೆ. ನೀನು ಇನ್ನೊಂದ್ಸಲ, ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗು, ಇನ್ನೊಂದ್ಸಲ ಕರ್ದಿದ ತಕ್ಷಣ ಬರ್ದೇನೆ ನಾನು ಬರಲ್ಲ ಅದು ಇದು ಕತೆ ಹೊಡೆದ್ರೆ ಪಕ್ಕ ನಾನು ನೋಡು ಒದೆ ತಿಂತೀಯ, ಆಯ್ತಾ? This is last warning to you, okay? I am talking to you.
Yes.
ಹಾಂ,
Yes.
ಬಿಡು, ಎಸ್ ನಮ್ಮ ಈ ಕಡೆಗೆ ಯಾಕೆ ತಿರುಗಿಸ್ತೀಯ?
what?
Not put.
Don't put Kantara room.
Yes.
ಇದಿಷ್ಟು ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಆದಷ್ಟು ಬೇಗ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಎಲ್ರಿಗೂ thank you so much.